ಮೋಡ ಆಕಾಶದಲ್ಲಿ ಹರಿಯುತ್ತಿದೆ ಅಲೆಗಳ ರೀತಿ, ತೇಲೋಣ ಗಾಳಿಯಲ್ಲಿ ಹಾರೋಣ ರೆಕ್ಕೆ ಬಿಚ್ಚಿ, ಕಳೆದು ಹೋಗೋಣ ನಾವು ಪ್ರಕೃತಿಯ ಧ್ವನಿಯು ಕೇಳು, ದಟ್ಟವಾದ ಮಂಜಲ್ಲಿ ಹುಡುಕೋಣ ಬೆಟ್ಟದ ಬೆಳಕು, ನಡೆಯದೇ ಇರುವ ರಸ್ತೆಯಲ್ಲಿ ನಾ ನಡೆಯುವೆ, ಪ್ರಕೃತಿ ಜೊತೆ ಒಂದಾಗಿರುವೆ.
ಸೊ ಕೇರಳದಲ್ಲಿ ಅದೆಷ್ಟೋ ಪ್ಲೇಸಸ್ಗಳಿದೆ, ನಾನು ಕೂಡ ಎಷ್ಟೋ ಜಾಗಗಳಿಗೆ ಹೋಗಿದ್ದೇನೆ. ಸೊ ನಾರ್ತ್ ಇಂಡಿಯಾ ಕೂಡ ಹೋಗಿದ್ದೇನೆ, ಸೌತ್ ಇಂಡಿಯಾ ಕೂಡ ಹೋಗಿದ್ದೇನೆ. ಆದರೆ ಅದರಲ್ಲಿ ಯಾವುದು ನನ್ನ Favourite ಪ್ಲೇಸ್ ಅಂತ ಕೇಳಿದರೆ ಅದು ಈ ಪ್ಲೇಸ್. ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಕೇರಳದ kozhikode ಇಂದ 54 ಕಿಲೋಮೀಟರ್ ದೂರದಲ್ಲಿರುವಂತಹ Kariyathumpara ಅಂತ ಈ ಥರದ ಒಂದು ಪ್ಲೇಸ್ ನೀವು ನಾರ್ತಲ್ಲಿ ನೋಡಿರ್ತೀರಾ, ಕಾಶ್ಮೀರಲ್ಲಿ ನೋಡಿರ್ತೀರಾ. ಆದರೆ ಇದು ನನಗೆ ತುಂಬ ಅಂದರೆ ತುಂಬ Favourite ಆಗಿರುವಂತಹ ಪ್ಲೇಸ್. ಯಾಕೆಂದರೆ ಇಲ್ಲಿ ನೋಡ್ಬೋದು ಹಿಂದೆಗಡೆ ಬೆಟ್ಟ, ಅದರಿಂದ ಬರುವಂತಹ ನೀರು. ಹಾಗೆಯೇ ಈ ಥರದ್ದು ಪ್ಲೇಸ್ ಸುಮಾರಿದೆ. ಆದರೆ ಈ ಥರ ಪ್ಲೇಸಲ್ಲಿ ಸ್ನಾನ ಮಾಡೋದು ತುಂಬ ಅಂದರೆ ತುಂಬ ಕಠಿಣ. ಯಾಕಂದರೆ ಸ್ವಲ್ಪ ರಿಸ್ಕ್ ಇರುತ್ತೆ ಮತ್ತು ಕೆಲವು ಕಡೆ ನಮಗೆ ಅಲೌ ಮಾಡಲ್ಲ. ಆದರೆ ಇಲ್ಲಿ ನೀವು ಸ್ನಾನ ಕೂಡ ಮಾಡ್ಬೋದು, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವರ ಜೊತೆ ಎಂಜಾಯ್ ಕೂಡ ಮಾಡ್ಬೋದು.
ಚಲಿಸು ಜಲಪಾತ ಹಾಗೆ ಕುಣಿದಾಡು ನವಿಲುಗಳ ಜೊತೆಗೆ, ಹತ್ತೋಣ ಬೆಟ್ಟಗಳ ಮೇಲೆ, ಪ್ರಕೃತಿಯೇ ಎಲ್ಲ ನಮಗೆ.
ಸೊ ನೋಡಿ ಹಿಂದೆಗಡೆ ಕಾಣ್ತಿರುವಂಥ ಬೆಟ್ಟ. ಸೊ ಆ ಬೆಟ್ಟದ ಮೇಲೆ ತುದಿಯಲ್ಲಿ ಏನಿದೆ ಅಂತ ಹೇಳಿದರೆ ಅಲ್ಲಿ ಕಕ್ಕಯಂ ಡ್ಯಾಮ್ ಅಂತ ಒಂದು ಪ್ಲೇಸ್ ಇದೆ. ಸೊ ಆ ಕಕ್ಕಯಂ ಡ್ಯಾಮ್ನ ವೀಡಿಯೋ ಕೂಡ ನಾನು ಈ ವಿಡಿಯೋದಲ್ಲಿ ಹಾಕ್ತೇನೆ. ನೀವೇನಾದರೂ ಇಲ್ಲಿ ಬರಬೇಕಂತ ಆದರೆ ನೀವು kozhikode ಗೆ ಬಂದು ಅಥವಾ ತಲಶೇರಿಗೆ ಬಂದು ಇಲ್ಲಿ ಡೈರೆಕ್ಟಾಗಿ ಬರ್ಬೋದು. ತಲಶೇರಿಂದ ಇದು 22 ಕಿಲೋಮೀಟರ್ ಆಗೋದಾದರೆ ನೀವು kozhikode ಇಂದ ಬರಬೇಕಂತ ಆದರೆ ನಿಮಗೆ 54 ಕಿಲೋಮೀಟರ್ಸ್ ಆಗ್ತದೆ. ಸೊ ನೀವು ಬಸ್ಸಲ್ಲಿ ಆದರೂ ಬರ್ಬೋದು, ಇಲ್ಲ ಅಂತ ಆದರೆ ನಿಮ್ಮ ಪ್ರೈವೇಟ್ ವೆಹಿಕಲಲ್ಲಿ ಕೂಡ ಬರ್ಬೋದು. ಸೊ ಸದ್ಯಕ್ಕೆ ಇಲ್ಲಿ ಏನು ನೀರು ಹರಿತಾ ಉಂಟು, ಸೊ ಆ ನೀರಿಗೆ ಹೋಗಿ ಹಾರುವಂತಹ ಸಮಯ. ಸೊ ಬನ್ನಿ ನೀರಲ್ಲಿ ಯಾವ ಥರ ಆಗುತ್ತೆ ಅಂತ. ಸೊ ನೀವೇನಾದರೂ ಇಲ್ಲಿ ಬರ್ತೀರಂತ ಆದರೆ ಕೇವಲ ಇಲ್ಲಿ ವ್ಯೂ ನೋಡೋದಾಗಲಿ ಅಥವಾ ಫೋಟೋ ತೆಗೆಯೋದಾಗಲಿ ಅಥವಾ ಸ್ವಿಮ್ಮಿಂಗ್ ಮಾತ್ರ ಅಲ್ಲ, ಇಲ್ಲಿ ಹಾರ್ಸ್ ರೈಡ್ ಕೂಡ ಇದೆ. ಸೊ ಹಾರ್ಸ್ ರೈಡ್ ಕೂಡ ಆ ಕಡೆ ಇದೆ. ಆದರೆ ಈಗ ಅಂದರೆ ನಾನೀಗ ಇವತ್ತಿನ ಡೇಟ್ ಎಷ್ಟಂದರೆ ಆಗಸ್ಟ್ 17 ಆಗಿರೋ ಕಾರಣ ಈಗ ಮಾನ್ಸೂನ್ ಸೀಸನ್ ಕೂಡ ಹೌದು. ಸೊ ಹಾಗಾಗಿ ಜಾಸ್ತಿ ಜನರಿಗೆ ಇಷ್ಟು ಸಮಯ ಬಿಡ್ತಾ ಇರಲಿಲ್ಲ. ಬಟ್ ಈಗ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಈ ಪ್ಲೇಸ್. ಸೊ ಲಾಸ್ಟ್ ಟೈಮ್ ಕೂಡ ನಾನು ಇಲ್ಲಿನ ವೀಡಿಯೋ ಮಾಡಿದ್ದೆ, ಆದರೆ ನಾನು ವೀಡಿಯೋ ಮಾಡಿ ಲಾಸ್ಟಿಗೆ ಆ ವಾಯ್ಸೇ ಕ್ಲಿಯರಾಗಿ ಬರ್ತಾ ಇರಲಿಲ್ಲ, ಮೈಕ್ನ ಸ್ವಲ್ಪ ಎರರ್ ಇತ್ತು. ಸೊ ಹಾಗಾಗಿ ವೀಡಿಯೋ ಮಾಡಲಿಕ್ಕೆ ಅಥವಾ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ಈ ವಿಡಿಯೋ ನಾನು ಖಂಡಿತ ಅಪ್ಲೋಡ್ ಮಾಡ್ತೇನೆ, ಈ ವಿಡಿಯೋ ನಿಮಗೆ ಖಂಡಿತ ತೋರಿಸ್ತೇನೆ. ನೀವೇನಾದರೂ kerala ಅಥವಾ ವಯನಾಡ್ ಟೂರಲ್ಲಿದ್ದರೆ ಖಂಡಿತ ಈ ಪ್ಲೇಸಿಗೆ ಬನ್ನಿ. ವಯನಾಡಿಂದ ಜಸ್ಟ್ 88 ಕಿಲೋಮೀಟರ್ಸ್ ಆಗುತ್ತೆ ಈ ಜಾಗ. ಸೊ ಸದ್ಯಕ್ಕೆ ಇಲ್ಲಿಂದ ನೀರಿಗೆ ಹಾರುವಂಥ ಸಮಯ. ಸೊ ಈ ನೀರು ಕೂಡ ನಿಂತಹ ನದಿ ನೀರಲ್ಲ, ಇದು ಹರಿಯುತ್ತಿರುವಂತಹ ನದಿ ನೀರು. ಸೊ ಹಾಗಾಗಿ ಈ ನೀರಲ್ಲಿ ಸ್ನಾನ ಮಾಡಿದರೆ ಯಾವ ಥರ ಆಗುತ್ತೆ ಅಂತ ನೋಡುವ. ಇದು ಈ ವರ್ಷದಲ್ಲಿ ನನ್ನ ಇಲ್ಲಿಗೆ ಥರ್ಡ್ ವಿಸಿಟ್ ಅಂತಲೇ ಹೇಳ್ಬೋದು. ಅಷ್ಟು ಇಷ್ಟ ಆಗಿದೆ ನನಗೆ ಈ ಜಾಗ. ಸೊ ಈ ಜಾಗದ ಹೆಸರು ಆಗಲೇ ಹೇಳಿದ ಹಾಗೆ KARIYATHUMPARA. ಈ ಕರಿಯಾನ್ ಅಂತ ಹೇಳಿದರೆ ಇಲ್ಲಿ ಒಂದು ಮರ ಇದೆ, ಆ ಮರದಲ್ಲಿ ಒಂದು ಹೂ ಆಗುತ್ತೆ, ಅದರ ಹೆಸರು ಕರಿಯಾನ್. ಸೊ ಹಾಗಾಗಿ ಅದಕ್ಕೆ ಕರಿಯಾನ್. ಮತ್ತು ಮಲಯಾಳಮಲ್ಲಿ ಪಾರ ಅಂತ ಹೇಳಿದರೆ ಕಲ್ಲು. ಸೊ ಕಲ್ಲುಗಳನ್ನು ನೀವು ನೋಡ್ತಾ ಇರ್ಬೋದು. ನಾವು ಇಂಗ್ಲೀಷಲ್ಲಿ ಏನು ಪೆಬಲ್ಸ್ ಅಂತ ಕರಿತೇವೆ ಅದುವೇ. ಸೊ ಹಾಗಾಗಿ ಸದ್ಯಕ್ಕೆ ಬನ್ನಿ, ಡ್ರೆಸ್ ಚೇಂಜ್ ಎಲ್ಲ ಮಾಡಿ ನೀರಿಗೆ ಹಾರುವಂಥ ಸಮಯ, ಬನ್ನಿ.
ಚಲಿಸು ಜಲಪಾತ ಹಾಗೆ ಕುಣಿದಾಡು ನವಿಲುಗಳ ಜೊತೆಗೆ, ಹತ್ತೋಣ ಬೆಟ್ಟಗಳ ಮೇಲೆ, ಪ್ರಕೃತಿಯೇ ಎಲ್ಲ ನಮಗೆ.
ಸೊ ನೋಡಿದ್ರಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ಯಾವ ಥರ ಇತ್ತು ಅಂತ. ಇದು ಆ್ಯಕ್ಚುಲಿ ನನ್ನ Favourite ಪ್ಲೇಸ್ ಅಂತ ಆಗಲೇ ಹೇಳಿದ್ದೆ, KARIYATHUMPARA ವ್ಯೂ ಪಾಯಿಂಟ್. ಇಲ್ಲಿಂದ ನೀವು ಕೆಲವು ಜಾಗಗಳಿಗೆ ಹೋಗ್ಬೋದು. ಹತ್ರದಲ್ಲೇ ಇಲ್ಲಿಂದ 17 ಕಿಲೋಮೀಟರ್ ದೂರದಲ್ಲಿರುವಂತಹ ಕಕ್ಕಾಯಂ ಡ್ಯಾಮ್. ಕಕ್ಕಾಯಂ ಡ್ಯಾಮಲ್ಲಿ ಬೋಟಿಂಗ್ ಕೂಡ ಮಾಡ್ಬೋದು. ಹಾಗೆಯೇ ಕಕ್ಕಾಯಂ ಡ್ಯಾಮ್ ಮುಂದೆ ಕಡೆ ಇರುವಂತಹ ಉರಕ್ಕುರಿ ಫಾಲ್ಸ್, ಸೊ ಅಲ್ಲಿ ಕೂಡ ಹೋಗ್ಬೋದು. ಹಾಗೆಯೇ ವಯಲಾಡ ವ್ಯೂ ಪಾಯಿಂಟ್, ಅದಕ್ಕೆ ಕೂಡ ನೀವು ವಿಸಿಟ್ ಕೊಡ್ಬೋದು. ಈ KARIYATHUMPARA ಬರೋದಂತಾದರೆ ನೀವು ಕರೆಕ್ಟಾಗಿ ಎನ್ಕ್ವೈರ್ ಮಾಡಿ ಬನ್ನಿ, ಯಾಕೆಂದರೆ ಮಾನ್ಸೂನ್ ಸೀಸನಲ್ಲಿ ಕೆಲವೊಮ್ಮೆ ಇದು ಓಪನ್ ಇರೋದಿಲ್ಲ. ಸೊ ಹಾಗಾಗಿ ನೀವು ಕರೆಕ್ಟಾಗಿ ಎನ್ಕ್ವೈರ್ ಮಾಡಿ ಅವರ ವೆಬ್ಸೈಟ್ ಅಥವಾ ಗೂಗಲಲ್ಲಿ ಹೋಗಿ ಎನ್ಕ್ವೈರ್ ಮಾಡಿ ಇಲ್ಲಿಗೆ ಬರ್ಬೋದು. ಸೊ ಇಲ್ಲಿನ ಎಂಟ್ರಿ ಫೀಸ್ ಎಷ್ಟಂದರೆ 30 ರುಪೀಸ್. ಹಾಗೆಯೇ ಇಲ್ಲಿ ಹತ್ತಿರದಲ್ಲಿ ಫುಡ್ಡಿನ ಬಗ್ಗೆ ಎಲ್ಲ ಟೆನ್ಷನ್ ಮಾಡಲೇಬೇಕಂತಾಗಿಲ್ಲ, ಯಾಕಂದರೆ ಇಲ್ಲಿ ಒಂದಲ್ಲ ಎರಡಲ್ಲ ಸುಮಾರು kerala ಶೈಲಿಯ ಹೋಟೆಲ್ ಕೂಡ ಉಂಟು. ಸೊ ಹಾಗಾಗಿ ಯಾವುದೇ ಟೆನ್ಷನ್ ಇಲ್ಲ. ಹಾಗೆಯೇ ನೀವೇನಾದರೂ ನೀರಲ್ಲಿ ಆಟ ಆಡಿ ಡ್ರೆಸ್ ಚೇಂಜ್ ಮಾಡಬೇಕಂತಾದರೆ ಇಲ್ಲಿ ಪೇಯ್ಡ್ ಟಾಯ್ಲೆಟ್ ಹಾಗೂ ಬಾತ್ರೂಮ್ ಕೂಡ ಉಂಟು. ಸೊ ಅದರ ಏನು ಟೆನ್ಷನ್ ಇಲ್ಲ. ಸೊ ಈ ವಿಡಿಯೋದಲ್ಲಿ ನಿಮಗೆ KARIYATHUMPARAವನ್ನು ತೋರಿಸಿದ್ದೆ. ಆ್ಯಕ್ಚುಲಿ ಸುಮಾರು ಸಮಯದ ನನ್ನ ಒಂದು ಆಸೆ ಆಗಿತ್ತು ಈ ಪ್ಲೇಸನ್ನು ತೋರಿಸ್ಬೇಕು ಅಂತ. ಸೊ ಇವತ್ತು ಆ ಆಸೆ ಪೂರ್ಣಗೊಂಡಿದೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡುವಂಥ ಸಮಯ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you, take care, bye bye.